Hi friends, welcome to my channel. ಎಲ್ರಿಗೂ ದಸರಾ ಪೂಜೆ ಮತ್ತು ಆಯುಧ ಪೂಜೆಯ ಶುಭಾಶಯಗಳು. ಇವತ್ತು ದಸರಾ ಮತ್ತು ಆಯುಧ ಪೂಜೆ ಮಾಡಬೇಕು ಅನ್ನೋ ಇದರಲ್ಲಿ ಬೇಗ ಎದ್ದಿದ್ದೀನಿ. ಇವತ್ತು ನನ್ನ ದಿನ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಬರೋಣ. ಸೊ ಅವ್ರನ್ನ ಎಬ್ಸಿ ಎಬ್ಸಿ ಸಾಕಾಗೋಯ್ತು. ಸರಿ ಅಂದ್ಬಿಟ್ಟು ಒಂದು ಲೋಟ ಕಾಫಿ ಮಾಡೋಣ ಅಂದ್ಬಿಟ್ಟು ಹಾಗೆ ಹೊರಗಡೆ ವ್ಯೂಸ್ ತೋರಿಸ್ತಾ ಇದ್ದೀನಿ. ರೋಡಲ್ಲಿ ಬೀದಿ ಲೈಟೆಲ್ಲ ಹಾಕಿದ್ದಾರೆ. ಸೊ ಯಾರೂ ಅಷ್ಟು ಓಡಾಡ್ತಾ ಇಲ್ಲ, 5:30 ಆಗಿರೋದ್ರಿಂದ. ಇನ್ನು ನಾನು ತುಳಸಿ ಗಿಡ ತೋರಿಸೋಣ ಅಂತ ಬಂದೆ, ಅದು ಕಾಣಿಸ್ತಾನೆ ಇಲ್ಲ ಕತ್ಲೆಗೆ. ಸೊ ಆಚೆ ಕಾಂಪೌಂಡಿಂದ ಈ ಥರ ವ್ಯೂಸ್ ಇದೆ, ಫುಲ್ಲು ಕತ್ಲೆ ಆಗಿಬಿಟ್ಟಿದೆ. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಇವ್ರಿಗೆ ಎಷ್ಟು ಎಬ್ಬರ್ಸಿದ್ರು ಎದ್ದಾಳೋದೇ ಇಲ್ಲ. ಎಬ್ಬರ್ಸು ಅಂತ ಮಾತ್ರ ದೊಡ್ಡದಾಗಿ ಹೇಳ್ತಾರೆ, ಬಟ್ ಎಬ್ಬರ್ಸೋದಕ್ಕೆ ಹೋದರೆ ಬೈದು ಬಿಡ್ತಾರೆ ಅವರು. ಯಾವಾಗಲೂ ಹಾಗೆ, ಚಿಕ್ಕೋದ್ರಿಂದನೂ ಹಾಗೆ ಅಂತೆ ನಮ್ಮ ಅತ್ತೆ ಹೇಳ್ತಾರೆ. ಸರಿ ಈ ಕಡೆ ನಾಯಿಗಳಿದೆಯಾ ಅಂತ ನೋಡಿದೆ, ಸೈಟಲ್ಲಿ ಇದ್ದಿಲ್ಲ. ಸರಿ ಬಂದು ಕಾಫಿ ಮಾಡೋಣ ಅಂದ್ಕೊಂಡೆ. ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ಬಿಸಿನೀರಿಗೆ ಇಟ್ಕೊಂಡೆ. ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋದು ನನ್ನ ಅಭ್ಯಾಸ, ಒಂದು ಒಳ್ಳೆ ಅಭ್ಯಾಸ ಇಟ್ಕೊಂಡಿದ್ದೀನಿ. ಅದು ನಮ್ಮ ಮನೆಯವರಿಂದನೇ ಕಲ್ತಿದ್ದು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಸರಿ 2 ಗ್ಲಾಸ್ ಕಾಫಿ ಮಾಡಿಕೊಡೋಣ ಅಂತ ಕಾಫಿ ಮಾಡಿಕೊಡು ಅಂದರು, ಅದಕ್ಕೆ ಮಾಡ್ತಾಯಿದ್ದೀನಿ. ಕಾಫಿ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಆಮೇಲೆ ಗ್ಲಾಸ್ಗೆ ಹಾಕ್ಕೊಂಡು ಆಮೇಲೆ ಅವ್ರನ್ನ ಎಬ್ಬಿಸ್ಕೊಂಡೆ. ಕಾಫಿ ಮಾತ್ರ ಸಖತ್ತಾಗಿತ್ತು, ತುಂಬಾ ಸ್ಟ್ರಾಂಗಾಗಿ ಮಾಡಿದ್ದೆ. ಕುಡ್ದಿದ್ದು ಒಂದು ಕಪ್ಪಿಗೆ ಫುಲ್ ಅವ್ರು ಎದ್ದು ಸ್ಟಡಿ ಆಗಿಬಿಡ್ಬೇಕು ಅಂದ್ಬಿಟ್ಟು, ಗಾಡಿಗಳನ್ನೆಲ್ಲ ವಾಶ್ ಮಾಡೋದಕ್ಕೆ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ಕಾಫಿ ಕುಡ್ಕೊಂಡ್ವಿ. ಕೆಲವ್ರಿಗೆ ಎದ್ದಿದ ತಕ್ಷಣ ಕಾಫಿ ಕುಡಿಯೋ ಅಭ್ಯಾಸ ಇರಲ್ಲ, ಬಟ್ ಬೇಗ ಎದ್ದಾಗ ಒಂಥರ ಅನಿಸ್ತಾ ಇರುತ್ತೆ. ಹೊಸ್ದಾಗಿದ್ದರೆ ಕಣ್ಣೆಲ್ಲ ಒಂಥರ ಒಂಥರ ಏನೋ ಒಂಥರ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಕಾಫಿ ಕುಡಿದ್ವಿ. ಅಷ್ಟರಲ್ಲಿ 6:30 ಆಯಿತು. ಸರಿ ಶಾಂಪೂ ಪ್ಯಾಕೆಟ್ಗಳನ್ನ ತೊಗೊಂಡು ಕೆಳಗಡೆ ಹೋದೆ. ಕೆಳಗಡೆ ಹೂವುಗಳು ಬಿಟ್ಟಿತ್ತು, ನಮ್ಮ ಅತ್ತೆ ಎತ್ಕೊಂಡಿದ್ದಿಲ್ಲ. ಇದು ಕಾಕಡ ಹೂವು ನನಗೆ ತುಂಬಾ ಇಷ್ಟ. ಬಟ್ ಅದು ನೋಡೋಕೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಸಾಫ್ಟಾಗಿರುತ್ತೆ ಅದು. ಹುಷಾರಾಗಿ ನಿಧಾನಕ್ಕೆ ನೋಡ್ಕೊಂಡು ಕಟ್ಟಬೇಕು ಆ ಹೂವನ್ನ. ಇನ್ನು ಇದು ಗೊರಟೆ ಹೂವು ಪಿಂಕ್ ಕಲರ್ದು ಚೆನ್ನಾಗಿ ಬಿಟ್ಟಿದೆ, ಅಲ್ಲಲ್ಲಲ್ಲಿ ಬಿಡ್ತಾ ಇದೆ, ಇನ್ನೂ ಪೂರ್ತಿಯಾಗಿ ಬಿಟ್ಟಿಲ್ಲ. ಗಣೇಶ ಕಲರು ಇದು ನನಗೆ ತುಂಬಾ ಇಷ್ಟ. ನಮ್ಮ ಮನೆಯಲ್ಲಿ ನೀಲಿ ಕಲರ್ದಿದೆ, ಮತ್ತು ಇದೊಂದು ಗಣೇಶ ಕಲರ್ದಿದೆ, ಇನ್ನೊಂದು ಡಾರ್ಕ್ ಪಿಂಕ್ ಇದೆ. ಅದು ನಾನು ಊರಿಂದ ತಂದಾಕಿದ್ದೀನಿ, ಅದಿನ್ನೂ ಬಿಡ್ತಾ ಇಲ್ಲ. ಗೊರಟೆ ಹೂವು ನೀಲಿ ಕಲರ್ದು ಕಮ್ಮಿ ಆಗೋಗ್ಬಿಟ್ಟಿದೆ. ಅದು ಗೌರಿ ಹಬ್ಬ ಟೈಮಲ್ಲಿ ಜಾಸ್ತಿ ಬಿಡ್ತಾಯಿತ್ತು. ಇಲ್ಲಿ ನಮ್ಮ ಮಾವ ಟೊಮ್ಯಾಟೊ ಗಿಡ ಹಾಕಿದ್ದಾರೆ. ದಾಸವಾಳ ಹೂಗಳೆಲ್ಲ ಹಾಗೆ ಬಿಟ್ಟಿದೆ, ಕಿತ್ಕೊಂಡಿಲ್ಲ. ಅಂದರೆ ನಮ್ಮ ಅತ್ತೆ ಇವಾಗ ಹಬ್ಬದ ದಿನನೇ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಅವ್ರು ನಿನ್ನೆ ಸಂಜೆ ಕಿತ್ಕೊಂಡಿಲ್ಲ ಅನಿಸುತ್ತೆ, ಹಂಗಾಗಿ ಗಿಡದಲ್ಲೆಲ್ಲ ಹಾಗೆ ಇದೆ. ಇದು ರೆಡ್ ಕಲರ್ ದಾಸವಾಳ ಹೂವು ಜಾಸ್ತಿನೇ ಬಿಡುತ್ತೆ. ಬದನೆಕಾಯಿ ಒಂದು ಬಿಟ್ಟಿತ್ತು. ಸರಿ ಇದು ರೋಸ್ ಗಿಡ ಚಿಕ್ಕದು ಬಟನ್ಸ್ ಥರ ಬರುತ್ತಲ್ಲ ಅದು ನಮ್ಮ ಮಾವ ಕಟ್ ಮಾಡಿದ್ರು, ಚೆನ್ನಾಗಿ ಚಿಗುರಿ ಇಷ್ಟು ಮೊಗ್ಗುಗಳಾಗಿದೆ. ಇನ್ನು ಇದು ಡೈರಿ ಹೂವು ಥರನೇ ಬಟ್ ಬೇರೆ ಗಿಡ, ಇದನ್ನು ಚೆನ್ನಾಗಿ ಬಿಟ್ಟಿದೆ ಹೂವು. ಸರಿ, ಇನ್ನು ಗಾಡಿಗಳೆಲ್ಲ ಈ ಥರ ಇತ್ತು. ಪೈಪೆಲ್ಲ ಹಾಕ್ಕೊಂಡ್ವಿ. ಪೈಪು ಮೇಲ್ಗಡೆಯಿಂದ ಎತ್ಕೊಂಬಂದೆ. ಇಲ್ಲಿದ್ದಿದ್ದ ಪೈಪು ಅಷ್ಟು ಲೆಂತ್ ಇರಲಿಲ್ಲ. ಕಾರ್ ನೋಡಿ ಎಷ್ಟು ಧೂಳಾಗಿದೆ. ಅದನ್ನು ಯಾರು ಎತ್ತಿ ಓಡಿಸೋದೇ ಇಲ್ಲ. ಎಲ್ಲಾದರೂ ಹೊರ್ಗಡೆ ಹೋಗಬೇಕು ಅಂದರೆ ಮಾತ್ರ ನಮ್ಮ ಮೈದು ಎತ್ಕೊಳ್ತಾರೆ. ಇದು ಮೈದು ಗಾಡಿ. ಸರಿ, ಇನ್ನು ಆಚೆಗಡೆ ವ್ಯೂಸ್ ಈ ಥರ ಇದೆ ನಮ್ಮದು ಮನೆ. ಸಾರಿ, ಒಬ್ಬರೇ ಹೋಮ್ ಟೂರ್ ಮಾಡಿ ಅಂತ ಹೇಳಿದ್ರು. ಸದ್ಯಕ್ಕೆ ಹೋಮ್ ಟೂರ್ ಮಾಡೋ ಅಂಥ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಸಮ್ ರೀಸನ್ಸ್ ಇದೆ. ನಾ ಮನೆ ಸ್ವಲ್ಪ ಕಟ್ಕೊಬೇಕು. ಕಟ್ಕೊಂಡ್ಮೇಲೆ 100% ಮಾಡಿ ಹಾಕ್ತೀನಿ. Thank you home tour ಮಾಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಕ್ಕೆ. ನಿಮ್ಮ ಮಾತಿಗೆ ನಾನು ಬೆಲೆ ಕೊಟ್ಟು ಸ್ವಲ್ಪ ಮನೆಯೆಲ್ಲ ಪ್ರಿಪೇರ್ ಮಾಡ್ಕೊಳೋದಿದೆ. ನಾನು ಅದೆಲ್ಲ ಮಾಡಿಕೊಂಡು ನಾನು ಆಮೇಲೆ ಹೋಮ್ ಟೂರ್ ಮಾಡ್ತೀನಿ. ಇದೇ ಅಲ್ಲ ಇನ್ನೇನು ಅಂತ ಅನ್ಬೋದು. ಬಟ್ ಇವಾಗ ಅಲ್ಲಿ ನಾವು ಸಪ್ರೇಟ್ ಆಗಿದ್ದೀವಿ, ಹಾಗಾಗಿ ಸೊ ಅತ್ತೆ ಮಾವ ಮುಂದೆ ನನಗೆ ಮೊಬೈಲೆಲ್ಲ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ನಾನು ಅವ್ರ ಮುಂದೆ ವೀಡಿಯೋಸ್ ಎಲ್ಲ ಮಾಡಲ್ಲ. ನಾನು ಮೊದಲಿಂದನೂ ಅಷ್ಟೇ, ಅತ್ತೆ ಮಾವ ಮುಂದೆ ನಾನೇನು ಅಷ್ಟು ಇದು ಮಾಡಲ್ಲ, ಸೈಲೆಂಟಾಗಿ ಇದ್ಬಿಡ್ತೀನಿ. ಅವ್ರು ಏನಾದರೂ ಅನ್ಕೊತಾರೆ ಅಂದ್ಬಿಟ್ಟು. ಅಂದರೆ ಇನ್ನೂ ಅಷ್ಟೊಂದು ಕ್ಲೋಸ್ನೆಸ್ ಇಲ್ಲ. ನಮ್ಮ ಅತ್ತೆ ಏನು ಅನ್ನಲ್ಲ, ಬಟ್ ಆದರೂ ಅವ್ರುಗಳ ಮುಂದೆ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಇರಿಟೇಷನ್ ಆಗುತ್ತೆ. ಸರಿ, ಇವ್ರು ಕಾರ್ ವಾಶ್ ಮಾಡ್ತಾಯಿದ್ರು. ನಾನು ಆಚೆಗಡೆ ಬಂದೆ. ಬಂದು ಅವ್ರು ಬರೋ ಅಷ್ಟರಲ್ಲಿ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳೋಣ ಅಂತ ಬಂದೆ. ನನ್ನ ತಂಗಿನೂ ರೆಡಿ ಆಗ್ತಾಯಿದ್ಲು. ಸೊ ಪೂಜೆನ ನಾನು ನನ್ನ ತಂಗಿ ಸೇರ್ಕೊಂಡು ಮಾಡಿದ್ವಿ. ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ ಮೇಲ್ಗಡೆ. ಹಾಗೆ ತಿಂಡಿ ನಾನು ಗೊಜ್ಜು ಚಿತ್ರಾನ್ನಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸರಿ, ಪ್ರಿಪೇರ್ ಮಾಡ್ಕೊಂಬಿಡೋಣ ಅಂತ ಬಂದು ಕೂದಲನ್ನ ಹಾಗೆ ಒಂದು ಸ್ವಲ್ಪ ಹೊತ್ತು ಒಣಗಿಸ್ಕೊಂಡೆ. ನಾನು ಸಿಂಪಲಾಗಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಸ್ವೀಟ್ಸ್ ಎಲ್ಲ ಅಷ್ಟು ಯಾರೂ ಮನೆಯಲ್ಲಿ ತಿನ್ನಲ್ಲ, ಲೈಕ್ ಮಾಡಲ್ಲ. ಹಾಗಾಗಿ ನಾನು ಸ್ವೀಟ್ಸ್ ಅಷ್ಟು ಮಾಡೋಕ್ಕೆ ಹೋಗಲಿಲ್ಲ. ಗೊಜ್ಜು ಮಾಡಿ ರೈಸ್ ಮಾಡಿ ಚಿತ್ರಾನ್ನನ ಕಲಸಿಟ್ಟೆ. ಚೆನ್ನಾಗಿ ಬಂದಿದೆ. ಈ ಥರ ಚಿತ್ರಾನ್ನನ ಮಾಡ್ಕೊಳ್ಳಿ. ನಿಂಬೆಹಣ್ಣು ಯೂಸ್ ಮಾಡಿಲ್ಲ, ಒಂದು ಟೊಮೆಟೊ ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿರುತ್ತೆ. ಬೇಕಂದರೆ ನಿಂಬೆಹಣ್ಣು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಸರಿ, ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಕೆಳಗಡೆ ಬಂದ್ವಿ. ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಗಾಡಿಗೂ ಗಂಧ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಇಟ್ಬಿಟ್ವಿ. ನನ್ನ ತಂಗಿನೂ ಇದ್ಲು, ಅವಳು ಇಬ್ಬರು ಸೇರಿಕೊಂಡೇ ಮಾಡಿದ್ದು. ಎಲ್ಲರೂ ಸೇರಿಕೊಂಡೇ ಮಾಡಿದ್ವಿ ಹಬ್ಬನ. ಇವರು ನಮ್ಮ ಅತ್ತೆ ಮಾವ ಇವರೇನೆ. ಇನ್ನು ಮನೆಯಲ್ಲಿ ಅಂದರೆ ಸೈಟಲ್ಲಿ ಬೋರ್ಗೆ ಎಲ್ಲ ಪೂಜೆ ಮಾಡ್ಕೊಂಡ್ವಿ. ಸೈಟಲ್ಲಿ ಏನೇನು ಯೂಸ್ ಮಾಡ್ತೀವಲ್ವ ಅದನ್ನೆಲ್ಲ ಸಾಮಗ್ರಿಗಳನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡ್ವಿ.
ಕುಂಬಳಕಾಯಿ ಮೈದು ಹೊಡಿತಾರೆ. ನಾನು ಅವ್ರದ್ದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಬಟ್ ಏನಾದ್ರು ಅನ್ಕೊತಾರೆ ಅಂದ್ಕೊಂಡು ಫೀಲ್ ಮಾಡ್ತೀನಿ. ಅಂದರೆ ಯಾರು ಏನು ಅನ್ನಲ್ಲ, ಬಟ್ ಮನೆಗೆ ನಾನೇ ದೊಡ್ಡೋಳು, ದೊಡ್ಡ ಸೊಸೆ. ಈ ಥರ ಸಿಲ್ಲಿಯಾಗಿ ಫೋನ್ ಎಲ್ಲದಕ್ಕೂ ವೀಡಿಯೋ ಮಾಡ್ಕೊಂಡಿದ್ರೆ ಅವ್ರುಗಳೇನಾರು ಅನ್ಕೊತಾರೆ ಅಂತ ಅಂದ್ಕೊತೀನಿ. ಕುಂಬಳಕಾಯಿ ಚೆನ್ನಾಗೇ ಹೊಡೆದ್ರು ಮೈದನ, ಎಲ್ಲ ಚೆನ್ನಾಗಿ ಪೀಸ್ ಪೀಸ್ ಆಯಿತು. ಸರಿ, ಕುಂಬಳಕಾಯ್ದು ಪೀಸ್ಗಳನ್ನೆಲ್ಲ ಅಲ್ಲಿಟ್ಬಿಟ್ಟು ನಾನು ತಂಗಿ ನನ್ನ ತಂಗಿ ಮಾತಾಡ್ಕೊತಾ ಇದ್ವಿ. ಸರಿ, ಕಾರ್ನ ಮೂವ್ ಮಾಡಿದ್ರು ಮೈದು. ಪೂಜೆ ಎಲ್ಲ ಆದಮೇಲೆ ಹಾಗೆ ಮೂವ್ ಮಾಡಿದ್ರು. ಇನ್ನು ಅದು ಹೊರ್ಗಡೆ ತೊಗೊಂಡೋಗೋ ಪ್ಲ್ಯಾನ್ ಯಾರಿಗೂ ಇರಲಿಲ್ಲ. ಹಾಗಾಗಿ ಇನ್ನು ಪುರಿಗಳನ್ನ ಸ್ವಲ್ಪ ಗಾಡಿಗಳ ಮೇಲೆ, ಎಲ್ಲ ಗಾಡಿಗಳ ಮೇಲೂ ಹಾಕ್ಕೊಂಡ್ವಿ. ಇದಿಷ್ಟು ನಮ್ಮ ಮನೆಯಲ್ಲಿರೋ ವೆಹಿಕಲ್ಗಳು. ಕಾರ್ನ ಬಂದು ಮೈದು ಓಡಿಸ್ತಾರೆ, ನಮ್ಮ ಮನೆಯವ್ರಿಗೆ ಅಷ್ಟು ಓಡಿಸೋದಕ್ಕೆ ಬರಲ್ಲ. ಮಾವ ಫಸ್ಟ್ ಓಡಿಸೋರು, ಇವಾಗ ಅವ್ರು ಓಡಿಸಲ್ಲ. ಏನಾದರೂ ಫ್ಯಾಮಿಲಿ ಎಲ್ಲಾದರೂ ಹೋಗಬೇಕು ಅಂದರೆ, ಏನಾದರೂ ನೋಡಬೇಕು ಅಂದರೆ ತೊಗೊಂಡೋಗ್ತೀವಿ. ಮೈದುನೇ ನೋಡ್ಕೊಳ್ಳೋದು ಕಾರ್ನ, ಅವರೇ ಓಡಿಸೋದು. ಪಕ್ಕಾ ಡ್ರೈವ್ ಚೆನ್ನಾಗಿ ಮಾಡ್ತಾರೆ ಅವರು. ಇನ್ನು ಎಲ್ಲದಕ್ಕೂ ಪ್ರಸಾದ ಎಲ್ಲ ಹಾಕಿ, ನೈವೇದ್ಯ ಎಲ್ಲ ಹಾಕಿ, ಕುಂಬಳಕಾಯಿ ಮತ್ತು ನಿಂಬೆಹಣ್ಣು ಎಲ್ಲ ಇಟ್ಬಿಟ್ಟು ಕ್ಲೀನಾಗಿ ಪೂಜೆ ಮಾಡಿಕೊಂಡು ಸುಮ್ಮನೆ ಒಂದು ಪೋಸ್ ತೊಗೊಂಡೆ. ಸರಿ, ಕೆಳಗಡೆ ಪೂಜೆ ಆದಮೇಲೆ ಮೇಲ್ಗಡೆ ಪೂಜೆ ಮಾಡೋಣ ಅಂತ ಬಂದೆ. ಪೂಜೆ ಮಾಡುವಾಗ 3 ಕರ್ಪೂರ, 3 ಲವಂಗ, 1 ಏಲಕ್ಕಿ ಇಟ್ಬಿಟ್ಟು ಮನಸ್ಸಲ್ಲಿ ಏನಾದರೂ ಸಂಕಲ್ಪನ ಮಾಡಿಕೊಂಡು ಆರತಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅಂದರೆ ಆ ಥರ ಮಾಡಿದ್ರೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಗೆ. ಸೊ ನಾನು ಆವಾಗವಾಗ ಈ ಥರ ಹಚ್ಕೊಳ್ತಾ ಇರ್ತೀನಿ. ನೀವು ಮಾಡಿ ನೋಡಿ, ನಿಮಗೂ ಅದರಿಂದ ಏನಾದರೂ ಸಕ್ಸಸ್ ಆಗ್ಬೋದು. ಎಲ್ಲ ನೋವು ಕಷ್ಟಕ್ಕೂ ಒಂದು ಅಂತಿಮ ಅಂತ ಇರುತ್ತೆ ಅಲ್ವಾ, ಹಾಗೆ. ಸರಿ, ನಾನು ಸಿಂಪಲಾಗಿ ಪೂಜೆ ಮಾಡಿಕೊಂಡೆ, ಜಾಸ್ತಿ ಏನು ಮಾಡಲಿಲ್ಲ. ನನ್ನ ಮಗಳು ಮೊನ್ನೆ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ಲು, ನಾನು ಸ್ವಲ್ಪ ಸಿಂಪಲಾಗಿ ಮಾಡಿಕೊಂಡೆ ಅಷ್ಟೇ. ಟೈಮ್ ಆಗಿಬಿಟ್ಟಿತ್ತು 11 ಗಂಟೆ, ಹೊಟ್ಟೆ ಬೇರೆ ತಾಳ ಆಗ್ತಾಯಿತ್ತು. ಸರಿ, ತಿಂಡಿ ತಿನ್ಕೊಂಡು ಪೂಜೆ ಮಾಡ್ಕೊಂಡ್ವಿ. ಇದು ನಮ್ಮ ಇವತ್ತಿಂದು. ಇದು ನೆಕ್ಸ್ಟು ಎದ್ದಿದ್ದು ಮನೆಯಲ್ಲಿ ಫ್ಯಾಮಿಲಿ ಫುಲ್ಲು ಕಾಂತಾರ ಮೂವಿಗೆ ಹೋಗೋಣ ಅಂತ 6:30ಗೆ ಶೋ ಇತ್ತು. ಸೊ ನಾನು ಬೆಳಗ್ಗೆ ಎದ್ದು ತುಳಸಿ ಗಿಡಕ್ಕೊಂದು ನಮಸ್ಕಾರ ಮಾಡಿಕೊಂಡೆ, ಮೂವಿಗೆ ಹೋಗೋಣ ಅಂದ್ಬಿಟ್ಟು ಎದ್ದು ಹೊರಟ್ವಿ, ರೆಡಿ ಆದ್ವಿ ಎಲ್ರೂ. ನಾನು ಎಲ್ರದ್ದು ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ, ಜಸ್ಟ್ ಮೂವಿ ಮಾತ್ರ ಅಲ್ಟಿಮೇಟಾಗಿದೆ. ಆದಷ್ಟು ಎಲ್ಲರೂ ಮೂವಿನ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಖತ್ತಾಗಿ ಬಂದಿದೆ ಮೂವಿ. ಒಂಥರ ದಂತ ಕತೆಗಳಲ್ವ, ಒಂಥರ ಹಳೇದು, ಯಾವ ರೀತಿ ಬದುಕ್ತಾಯಿದ್ರು ಜನ, ಯಾವ ರೀತಿ ಇರ್ತಾಯಿದ್ರು ಅಂದ್ಬಿಟ್ಟು ನಮ್ಮ ರಿಷಬ್ ಶೆಟ್ಟಿ ಅವರು ಚೆನ್ನಾಗಿ ಹೇಳಿ ತೋರಿಸಿದ್ದಾರೆ. ಸಖತ್ತಾಗಿದೆ ಮೂವಿ. ಆವಾಗ ನಮ್ಮ ಕಡೆ ಇದೆ, ನಾವು ಇದೇ ಮೆಣಸು, ಏಲಕ್ಕಿ, ಕಾಫಿ ಈ ಥರನೇ ನಾವು ನಮ್ಮ ಕಡೆ ಎಲ್ಲ ಬೆಳೆಯೋದು. ಚೆನ್ನಾಗಿರುತ್ತೆ. ನೋಡಿಕೊಂಡು ಈ ಥರ ಮೂವಿಗಳನ್ನ ನೋಡಿ ಅದರಿಂದ ಏನಾದರೂ ಒಂದೊಂದು ತಿಳ್ಕೊಬೋದು.
ಸೊ ಅವರು ತುಂಬ ಎಫರ್ಟ್ ಹಾಕಿ ಮೂವಿಗಳನ್ನ ಮಾಡಿರ್ತಾರೆ ಅಲ್ವಾ. ಒಂದು ಥಿಯೇಟರ್ಗೆ ಹೋಗಿ ಒಂದು ಸಲ ಮೂವಿ ನೋಡೋದ್ರಿಂದ ಅವ್ರಿಗೂ ಒಂದು ವ್ಯೂಸ್ ಬರುತ್ತೆ, ನಮಗೂ ಒಂದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋ ಥರ ಇರುತ್ತೆ. ಇದು ನಂದು ಆಯುಧ ಪೂಜೆ ಹಾಗೂ ದಸರಾ ಪೂಜೆದು ವಿಡಿಯೋ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಎಲ್ಲರೂ ನನಗೆ ಹೇಳಿ, ನಾನು ಅದನ್ನು ತಿದ್ಕೊಳ್ತೀನಿ, ಏನು ಮುಂದೆ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು. ಸರಿ, ಮೂವಿ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ನಾನು ನನ್ನ ಮಗಳು ಸುಮ್ಮನೆ ಮಿರರಲ್ಲಿ ಒಂದು ಸೆಲ್ಫಿ ತೊಗೊಂಡ್ವಿ. ನನಗೆ ಈ ಥರ ತೊಗೊಳಕ್ಕೆ ಇಷ್ಟ, ಬಟ್ ಬರಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬಾಯ್.